ಮೊಟ್ಟ ಮೊದಲನೇದಾಗಿ ಬಹಳ ಸಂತೋಷದ ವಿಚಾರ, ತಾವು ಎಲ್ಲರೂ ನನ್ನನ್ನು ಇಷ್ಟು ಪ್ರೀತಿಯಿಂದ ಕರೆಸ್ಕೊಂಡು ಈ ಒಂದು ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳಲಿಕ್ಕೆ ಬಯಸುತ್ತೇನೆ. ಎಸ್ಪೆಷಲಿ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯದರ್ಶಿಯವರು ಹಾಗೂ ಎಲ್ಲ ಸಂಘದ ಸದಸ್ಯರಿಗೆ ದೇವರು ಸದಾ ಒಳ್ಳೇದಾಗ ಮಾಡಲಿ ಅಂತ ಕೋರುತ್ತಾ, ಮೊದಲನೇದು ರೇಣುಕಾ ಯಲ್ಲಮ್ಮ ಗುಡ್ಡದ ಅಭಿವೃದ್ಧಿ ಕಾರ್ಯಕ್ರಮ ಚಟುವಟಿಕೆಗಳು ಹಿಂದಿನ ಒಂದು 5-6 ತಿಂಗಳಿಂದ ನಾವು ಏನೇನು ಮಾಡಿದ್ದೀವಿ, ಯಾವ ಹಂತಕ್ಕೆ ಬಂದಿದೆ, ಈಗ ಮುಂದಿನ ನಮ್ಮ ಕಾರ್ಯಕ್ರಮ, ನಮ್ಮ ಹೆಜ್ಜೆಗಳು ಯಾವ ರೀತಿ ಇರ್ತವೆ ಅದರ ಬಗ್ಗೆ ಸ್ವಲ್ಪ ಸ್ಪಷ್ಟೀಕರಣ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ನಮ್ಮ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಹಾಗೂ ಇಡೀ ಕ್ಷೇತ್ರಕ್ಕೆ ಪ್ರತಿ ವರ್ಷ ಸರಿಸುಮಾರು 2.5 ಇಂದ 3 ಕೋಟಿ ಜನ ಭಕ್ತರು ಇಲ್ಲಿಗೆ ಬರ್ತಾರೆ. tirupati ತಿರುಮಲ ದೇವಸ್ಥಾನ ಒಂದು ಬಿಟ್ಟರೆ ಇಡೀ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಭಕ್ತಾದಿಗಳು ಬರೋ ಒಂದು ಕ್ಷೇತ್ರ. ಆದರೆ ಇಲ್ಲಿ ಮಠ ನಾವು ಆ ಕ್ಷೇತ್ರಕ್ಕೆ ಬರ್ತಾ ಇರುವಂಥ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳು ಕಲ್ಪಿಸಲಿಕ್ಕೆ ನನ್ನ ಪ್ರಕಾರ, ನಮ್ಮ ಸರ್ಕಾರದ ಪ್ರಕಾರ ಯಾವ ಮಟ್ಟದಲ್ಲಿ ಆಗಬೇಕಾಗಿತ್ತೋ ಆ ಸಾಧನೆ ನಾವು ಮಾಡಲಿಕ್ಕೆ ಆಗಲಿಲ್ಲ. ಉದಾಹರಣೆಗೆ ನಮ್ಮ ರೇಣುಕಾ ಯಲ್ಲಮ್ಮ ಕ್ಷೇತ್ರದಲ್ಲಿ ಪ್ರತಿ ವರ್ಷ 5 ಹುಣ್ಣಿಮೆಗಳು ಬಹಳ ಮುಖ್ಯ. ಅಕ್ಟೋಬರಿಂದ ಸ್ಟಾರ್ಟ್ ಆಗಿದೆ ಅಂದರೆ ಫೆಬ್ರವರಿ ತನಕ ಪ್ರತಿ ತಿಂಗಳಿ ಒಂದು ಹುಣ್ಣಿಮೆ ಇರುತ್ತೆ. ಅದರಲ್ಲಿ 3 ಲಕ್ಷದಿಂದ 10-15 ಲಕ್ಷ ಜನ ಭಕ್ತರು ಅಲ್ಲಿ ಬರ್ತಾ ಇರ್ತಾರೆ. ಕ್ಷೇತ್ರ ಒಳಗಡೆ ಹೋದ ತಕ್ಷಣ ಅಲ್ಲಿ ಭಯಂಕರ ಟ್ರಾಫಿಕ್, ಮತ್ತೆ ಎಲ್ಲ ಕಡೆ ಪ್ರತಿ ರಸ್ತೆ ಮೇಲೆ ಬೀದಿ ಬದಿ ವ್ಯಾಪಾರಿಗಳ ಒಂದು ಅಲ್ಲಿ ಉಪಸ್ಥಿತಿ, ಜೊತೆಯಲ್ಲಿ ಎಲ್ಲ ಕಡೆ ವಾಸನೆ, ಅಷ್ಟು ಜನ ಜನಸಮುದ್ರ ಅಲ್ಲಿ ಬಂದ ನಂತರ ಅವರಿಗೆ ಶೌಚಾಲಯ ವ್ಯವಸ್ಥೆ ಹಾಗೂ ಇತರ ಸ್ಯಾನಿಟೇಷನ್ ವ್ಯವಸ್ಥೆಗಳು ಕೊಡಲಿಕ್ಕೆ ಆ ಮಟ್ಟದಲ್ಲಿ ನಮಗೆ ಸಾಧ್ಯವಾಗಲಿಲ್ಲ. ಈ ವರ್ಷ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ಪ್ರವಾಸೋದ್ಯಮ ಸಚಿವರು ಅವರಿಬ್ಬರು ಮಾನ್ಯ ಮುಖ್ಯಮಂತ್ರಿಯವರ ಜೊತೆ ಮಾತಾಡಿದ ನಂತರ ರೇಣುಕಾ ಯಲ್ಲಮ್ಮ ಕ್ಷೇತ್ರದಲ್ಲೇ ಫಾರ್ the first time ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ಪ್ರವಾಸೋದ್ಯಮ ಮಂಡಳಿ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ಪ್ರಾಧಿಕಾರ ಸಭೆಯನ್ನು ನಡೆಸಿದ್ದಾರೆ. ಅದರಲ್ಲಿ ಮೊದಲನೇ ಅಜೆಂಡಾ ಕ್ಷೇತ್ರದ ಮಾಸ್ಟರ್ ಪ್ಲ್ಯಾನ್ ರೂಪರೇಷೆಗಳು ಹೆಂಗಿರಬೇಕಂತ ಹೇಳಿದರು. ಕ್ಷೇತ್ರದ ಒಟ್ಟು ವಿಸ್ತೀರ್ಣೆ 1098 ಎಕರೆಗಳು. ಅದರಲ್ಲಿ ಪ್ರಾಧಿಕಾರಕ್ಕೆ ಸರಿಸುಮಾರು ಒಂದು 100 ಎಕರೆ, ಅಂದರೆ ದೇವಸ್ಥಾನ ಮೂಲ ಗರ್ಭಗುಡಿಯಿಂದ ಒಂದು 200 ಮೀಟರ್ ತನಕ ಇರೋ ಏನು ಸ್ಥಿರಾಸ್ತಿ ಇದೆ ಅದು ಪ್ರಾಧಿಕಾರಕ್ಕೆ ಒಳಪಟ್ಟಿರುತ್ತದೆ. ಅದಾದ ನಂತರ ಇರೋ ಆಸ್ತಿ ಸರಿಸುಮಾರು ಒಂದು 900 ಇಂದ 1000 ಎಕರೆ ಪ್ರವಾಸೋದ್ಯಮ ಮಂಡಳಿಗೆ ಕಾನೂನು ಮಾಡಿ ಹಸ್ತಾಂತರ ಮಾಡಲಾಯಿತು. ಈ ಎರಡು ಪ್ರಾಧಿಕಾರ ಹಾಗೂ ಮಂಡಳಿನಲ್ಲಿ ಒಗ್ಗೂಡಿಸಿ ಒಂದು ಸಿಂಗಲ್ ಮಾಸ್ಟರ್ ಪ್ಲಾನ್ ಆಗಬೇಕಂತ ಹೇಳಿ ಆವಾಗ ನಿರ್ಧಾರ ಆಯಿತು. ಮಾಸ್ಟರ್ ಪ್ಲಾನಲ್ಲಿ ಮೂಲ ಪ್ರಕಾರ ಏನಿದೆ ಅಂದರೆ ಗರ್ಭಗುಡಿ ಹಾಗೂ ದೇವಸ್ಥಾನದ ಸುತ್ತಮುತ್ತಲ ಇರುವಂಥ ಜಾಗವನ್ನು ಕಾಪಾಡಿಕೊಂಡು ವಾಸ್ತುಶಾಸ್ತ್ರ ಹಾಗೂ ಏನು ರಿಲಿಜಿಯಸ್ ಬಿಲೀಫ್ಸ್ ಇದ್ದಾವೆ, ಧಾರ್ಮಿಕ ನಂಬಿಕೆಗಳು ಏನಿದ್ದಾವೆ, ಮೂಲ ಪ್ರಾಕಾರದ ಅಭಿವೃದ್ಧಿ ಆಗಬೇಕಂತ ಹೇಳಿ ಆವಾಗ ನಿರ್ಧಾರ ಆಯಿತು. ಗರ್ಭಗುಡಿಯಿಂದ ಒಂದು 100 ಮೀಟರ್ ಸುತ್ತಮುತ್ತಲ ಒಂದು ಸರ್ಕಲ್ ಆಕಾರದಲ್ಲಿ ಇರಬೇಕು. ಅಲ್ಲಿ ಯಾವುದೇ ಡೆವಲಪ್ಮೆಂಟ್ ಆಗಬಾರ್ದು. ಯಾಕೆ ಅಂದರೆ ನಮ್ಮ ದೇವಸ್ಥಾನದಲ್ಲಿರುವಂಥ ಎರಡು ಇನ್ಸ್ಕ್ರಿಪ್ಷನ್ಸ್ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಿಂದ ಪ್ರೊಟೆಕ್ಟೆಡ್ ಮಾನ್ಯುಮೆಂಟು ಆಗಿದ್ದಾವೆ. ಬರೇ ಧಾರ್ಮಿಕನೇ ಅಲ್ಲ, ಚಾರಿತ್ರಿಕ ಸಿಗ್ನಿಫಿಕೆನ್ಸ್ ಇದರಲ್ಲಿ ಇರುತ್ತದೆ. ಸೊ ಆ ಮೂಲ ಪ್ರಾಕಾರದ ರೂಪುರೇಷೆಗಳು ಹೆಂಗಿರ್ಬೇಕಂತ ಹೇಳಿ ಮಾಸ್ಟರ್ ಪ್ಲಾನಲ್ಲಿ ನಾವೀಗ ಫೈನಲ್ ಮಾಡಿದ್ದೀವಿ. ಇದಾದ ನಂತರ 100ರಿಂದ 200 ಮೀಟರ್ ರೆಸ್ಟ್ರಿಕ್ಟೆಡ್ ಡೆವಲಪ್ಮೆಂಟ್ ಇರಬೇಕು ಅಂತ ಹೇಳಿ ನಾವು ಮಾಸ್ಟರ್ ಪ್ಲಾನಲ್ಲಿ ನಿರ್ಧಾರ ಮಾಡಿದ್ದೀವಿ. ಇದನ್ನು Archaeological Survey of India guidelines ಪ್ರಕಾರ ಇರುತ್ತದೆ. ತಾವು ಮೂಲ ದೇವಸ್ಥಾನ ನೋಡಿದಿರಂದ್ರೆ ಅಲ್ಲಿಂದ ಒಂದು 100 ಮೀಟರ್ ನೋ ಡೆವಲಪ್ಮೆಂಟ್, ಬರೇ ಬಹಳ ಅತಿ ಪುಣ್ಯ ಕ್ಷೇತ್ರ ಥರ ಅನಿಸ್ಬೇಕು. ತಾವು tirupati ತಿರುಮಲ ಹೋಗಿರಬಹುದು, ಕುಕ್ಕೆ ಸುಬ್ರಹ್ಮಣ್ಯಂ ಹೋಗಿರ್ಬೋದು, ಧರ್ಮಸ್ಥಳಕ್ಕೆ ಹೋಗಿರ್ಬೋದು. ಮೂಲ ದೇವಸ್ಥಾನದಿಂದ ಒಂದು 100-200 ಮೀಟರ್ ಆ ಕೋರ್ಟ್ ಯಾರ್ಡ್ ಏನಿರುತ್ತೆ, ಆ ಆವರಣ ಏನಿರುತ್ತೆ, ಬಹಳ ಸ್ವಚ್ಛವಾಗಿ ಹಾಗೂ ಭಕ್ತಿ ಭಾವನೆದಿಂದ ಭಕ್ತರಲ್ಲಿ ಒಳಗಡೆ ಬಂದ ತಕ್ಷಣ ಅವರು ಫೀಲ್ ಆಗ್ಬೇಕಂತ ಹೇಳಿ ಆ ರೀತಿಯ ಒಂದು ರೂಪುರೇಷೆಗಳನ್ನು ನಾವು ಮಾಡ್ಕೊಂಡಿದ್ವಿ. 100ರಿಂದ 200 ಮೀಟರ್ ರಿಸ್ಟ್ರಿಕ್ಟೆಡ್ ಡೆವಲಪ್ಮೆಂಟ್ ಅಂದರೆ ಏನು? ಕ್ಯೂ ಕಾಂಪ್ಲೆಕ್ಸ್ಗಳಿರ್ಬೋದು. ಭಕ್ತಾದಿಗಳು ಯಾರು ದರ್ಶನಕ್ಕೆ ಬರ್ತಾರೆ ಅವರಿಗೆ ಸವಲತ್ತುಗಳು ಕೊಡಲಿಕ್ಕೆ ಆ ಒಂದು ರೇಡಿಯಸ್ಸಲ್ಲಿ ನಾವು ಮಾಡ್ಕೊಳ್ತೀವಿ. 200 ಮೀಟರ್ ಹೊರಗಡೆ ಈಶಾನ್ಯ ಭಾಗದಲ್ಲಿ ವಾಸ್ತುಶಾಸ್ತ್ರ ಪ್ರಕಾರ ಯಾವುದೇ ಮೇಜರ್ ಡೆವಲಪ್ಮೆಂಟ್ ಕಟ್ಟಡಗಳು ಬರಬಾರದು. ಅದರಿಂದ ಆ ಕ್ಷೇತ್ರದಲ್ಲಿ ನಾವು ಪಾರ್ಕಿಂಗ್ ವ್ಯವಸ್ಥೆಗಳು ಹಾಗೂ ಭಕ್ತಾದಿಗಳು ಯಾರು ಚಕಡಿ ಗಾಡಿನಲ್ಲಿ ಬರ್ತಾರೆ ಅವರಿಗೆ ಅಲ್ಲಿ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ಮೇವು ದಾಸೋಹ ವ್ಯವಸ್ಥೆ. ಚಕಡಿ ಗಾಡಿ ಬಂದಿದ್ದಾವಂದರೆ ಎಮ್ಮೆಗಳು ಬರ್ತವೆ, ದನಕರಗಳಿಗೆ ನಾವು ಮೇವು ದಾಸೋಹ ಕಲ್ಪಿಸೋದಕ್ಕಾಗಿ ಅಲ್ಲಿ ವ್ಯವಸ್ಥೆ. ನಮ್ಮ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಲ್ಲಿ ಒಂದು ಪದ್ಧತಿ ಇದೆ. ಅಲ್ಲೇ ಅಡಿಗೆ ಮಾಡ್ತಾರೆ, ಅಲ್ಲೇ ದೇವಿ ಆ ಕ್ಷೇತ್ರದಲ್ಲಿ ದೇವಿಗೆ ಅಲ್ಲೇ ಅರ್ಪಣೆ ಮಾಡ್ತಾರೆ. ಮುಂಚೆ ಬರೇ ನೆಲದ ಮೇಲೆ ಒಂದು ಸಣ್ಣ ಕಟ್ಟಿಗೆ ಸ್ಟೋವ್ ಮಾಡಿಕೊಂಡು ಅಲ್ಲಿ ಅಡಿಗೆ ಮಾಡಿ ಅಲ್ಲೇ ಅರ್ಪಣೆ ಮಾಡಿ ಹೋಗೋ ಜನರಿಗೆ ಈಗ ಒಂದು ಓಪನ್ ಕಿಚನ್ ಪ್ರತಿ ಪಾರ್ಕಿಂಗ್ ಲಾಟಲ್ಲಿ ಮಾಡಬೇಕಂತ ಹೇಳಿ ಮಾಸ್ಟರ್ ಪ್ಲ್ಯಾನಲ್ಲಿ ನಾವು ರೂಪಿಸ್ಕೊಂಡಿದ್ದೀವಿ. ಅದೇ ರೀತಿ ಒಂದು ದೊಡ್ಡ ಕ್ಯೂ ಕಾಂಪ್ಲೆಕ್ಸ್ tirupati ಮಾಡೆಲಲ್ಲಿ, ಕ್ಯೂ ಕಾಂಪ್ಲೆಕ್ಸಲ್ಲಿ ಒಂದೇ ಸತಿ 5,000 ರಿಂದ 7,000 ಜನ ಆ ಕ್ಯೂ ಕಾಂಪ್ಲೆಕ್ಸ್ ಒಳಗಡೆ ಇರಬಹುದು. ಸರಿಸುಮಾರು 16 ಹಾಲ್ಗಳು ಇರೋ ಕ್ಯೂ ಕಾಂಪ್ಲೆಕ್ಸ್ ನಿರ್ಮಾಣ, ಅದರಲ್ಲಿ ಕೂತ್ಕೊಳ್ಳಿಕ್ಕೆ ಕುರ್ಚಿ ವ್ಯವಸ್ಥೆ, ಲೈವ್ ಪ್ರಸಾರ ಮಾಡಲಿಕ್ಕೆ LED ವ್ಯವಸ್ಥೆ, ಆಡಿಯೋ ವಿಜುವಲ್ ಸಿಸ್ಟಮ್ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಹಾಗೂ ಅಲ್ಪೋಹಾರ ವ್ಯವಸ್ಥೆ ಈ ಎಲ್ಲ ಹಾಲ್ಗಳಲ್ಲಿ ಇರ್ತವೆ. ಒಂದು ಹಾಲಲ್ಲಿ ಕೂತ್ಕೊಂಡಿದ್ದ ನಂತರ ಒಂದು 15-20 ನಿಮಿಷದ ಒಳಗಡೆ ಮೇನ್ ಕ್ಯೂಗೆ ಹೋಗೋ ರೀತಿನಲ್ಲಿ ನಾವು ಅದರ ಒಳಗಡೆ ಇರುವಂಥ ಲಾಜಿಸ್ಟಿಕ್ಸ್ನು ಮ್ಯಾನೇಜ್ ಮಾಡ್ಕೊಂಡಿದ್ದೀವಿ. ಯಾರೇ ಇರಲಿ, ಒಂದು ಅರ್ಧ ತಾಸು ಒಳಗಡೆ ಮೇನ್ ಕ್ಯೂಗೆ ಜಾಯಿನ್ ಆಗಿ ಆ ಹಾಲಿಂದ ಅಲ್ಲಿಂದ ದೇವಿ ದರ್ಶನ ಪಡೋ ಸಾಧ್ಯತೆಗಳು ನಾವು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಸದ್ಯಕ್ಕಿರೋ ಪರಿಸ್ಥಿತಿನಲ್ಲಿ ತಾವು ಊಹನೆ ಮಾಡಿ, 10 ಲಕ್ಷ 15 ಲಕ್ಷ ಭಕ್ತರು ಭರತ ಹುಣ್ಣಿಮೆ ಸಂದರ್ಭದಲ್ಲಿ ಬಂದಾಗ ಬರೇ ಒಂದು 10,000 ಜನ ದೇವಿ ದರ್ಶನ ಪಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಅದೇ ತಿರುಪತಿನಲ್ಲಿ ಒಂದೇ ದಿವಸದಲ್ಲಿ ಸರಿಸುಮಾರು 1 ಇಂದ 1.5 ಲಕ್ಷ ಭಕ್ತಾದಿಗಳು ವೆಂಕಟೇಶ್ವರ ಸ್ವಾಮಿಯವರ ದರ್ಶನ ಪಡೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ಈ ವ್ಯತ್ಯಾಸ ಯಾಕೆ ಇದೆ ಅಂತ ಹೇಳಿ ನಾವು ಸ್ಟಡಿ ಮಾಡುವಾಗ, ಒಂದು ಒಳ್ಳೆ ರೀತಿಯ ಕ್ಯೂ ಸಿಸ್ಟಮ್ ಇದೆ ಅಂದರೆ ಮಾತ್ರ, ಹಾಗೂ ಆ ಕ್ಯೂನಲ್ಲಿ ಎಲ್ಲ ವ್ಯವಸ್ಥೆ ಇದೆ ಅಂದರೆ ಮಾತ್ರ ನಾವು ಈ ಭಕ್ತರಿಗೆ ದೇವಿ ದರ್ಶನ ಕಲ್ಪಿಸೋದಕ್ಕೆ ಸಾಧ್ಯವಾಗುತ್ತದೆ ಅಂತ ಹೇಳಿ ನಮಗೆ ಗೊತ್ತಾಯಿತು. ಸೊ ನಾವು ಗವರ್ಮೆಂಟ್ ಆಫ್ ಇಂಡಿಯಾ ಹಾಗೂ ಸ್ಟೇಟ್ ಗವರ್ಮೆಂಟ್ ಫಂಡ್ಸ್ನ ಜೋಡಿಸ್ಕೊಂಡು ಸರಿಸುಮಾರು 40 ಕೋಟಿ ವೆಚ್ಚದಲ್ಲಿ ಬೃಹತ್ ಆಕಾರದ ಕ್ಯೂ ಕಾಂಪ್ಲೆಕ್ಸನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಇದರದ್ದು DPR ಮೊನ್ನೆ ಮಾಸ್ಟರ್ ಪ್ಲ್ಯಾನ್ ಮೊನ್ನೆ ಮೀಟಿಂಗಲ್ಲಿ ಅಪ್ರೂವ್ ಆಗಿದೆ. ಇನ್ನೊಂದು ವಾರ 10 ದಿವಸದಲ್ಲಿ ಟೆಂಡರು ಮಾಡ್ತೀವಿ. ಎಲ್ಲ ಓಪನ್ ಟೆಂಡರ್ ಇರುತ್ತೆ. ಹಾಗೂ 2.5 ತಿಂಗಳ ಒಳಗಡೆ ಈ ಒಂದು ಪ್ರಾಜೆಕ್ಟ್ ಶಂಕುಸ್ಥಾಪನೆಯನ್ನು ನಾವು ಮಾಡ್ಕೊಳ್ತೀವಿ.